ಭಗ್ನಗೊಳಿಸುವ ಮುಖಾಂತರ ಇಡೀ ನಮ್ಮ ಏನು ನಿಜಶರಣ ಅಂಬಿಗರ ಚೌಡಯ್ಯನ ಭಕ್ತಾದಿಗಳಿಗೆ ಮತ್ತು ಅಂಬಿಗರ ಚೌಡಯ್ಯನವರಿಗೆ ಇವತ್ತಿನ ದಿವಸ ಅವರ ವಿಚಾರಗಳಿಗೆ ಮತ್ತು ಅವರ ಭಾವನೆಗಳಿಗೆ ನೋವನ್ನು ಉಂಟು ಮಾಡಿದಂಥ ವಿಷಯವನ್ನು ನಾವು ಬಲವಾಗಿ ಖಂಡಿಸ್ತಾ ಇದ್ದೀವಿ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಾಜ್ಯಾದ್ಯಂತ ಉಗ್ರವಾದಂಥ ಹೋರಾಟದ ಹಿನ್ನೆಲೆಯಲ್ಲಿ ಒತ್ತಡಕ್ಕೆ ಒಳಗಾಗಿರುವಂಥ ನಮ್ಮ ಪೊಲೀಸ್ ಅಧಿಕಾರಿಗಳು ಕೆಲವು ನಮ್ಮ ಸಮಾಜದ ಮುಖಂಡರನ್ನು ಮತ್ತು ಇತರರನ್ನು ಆರೋಪಿಗಳನ್ನಾಗಿ ಬಂಧಿಸಿರುವುದು ಮತ್ತು ಆ ಒಂದು ಬಂಧನ ಮತ್ತು ಆರೋಪವನ್ನು ಖಡಾಖಂಡಿತವಾಗಿ ನಮ್ಮ ಸಮಾಜದ ಮುಖಂಡರು ಮತ್ತು ಇತರರು ಕೂಡ ನಮ್ಮೆಲ್ಲ ಸಮಾಜದ ಮುಖಂಡರ ಜೊತೆ ಚರ್ಚೆ ಮಾಡಿ ಮಾತನಾಡಿ ಮತ್ತು ಈ ಒಂದು ಸುದ್ದಿಗೋಷ್ಠಿ ಮುಖಾಂತರ ನಮಗೂ ಆ ಒಂದು ಘಟನೆಗೂ ಯಾವುದೇ ಸಂಬಂಧ ಇಲ್ಲ, ನಮಗೆ ಹೊಡಿ ಬಡಿ ಮಾಡಿ ಕರೆಂಟ್ ಹಚ್ತೇವೆ ಅಂತೇಳಿ ಅಂಜಿಸಿ ಇವತ್ತಿನ ದಿವಸ ನಮಗೆ ಆರೋಪಗಳನ್ನು ನಮಗೆ ಮಾಡಿ ನಮ್ಮ ಮಾನ ಮರ್ಯಾದೆಯನ್ನು ತೆಗೆದಿದ್ದಾರೆ ಅನ್ನುವಂಥ ಒಂದು ಪ್ರತಿಪಾದನೆಯನ್ನು ತಮ್ಮ ಮುಖಾಂತರ ಮತ್ತು ಸಮಾಜದ ಮುಖಂಡರ ಬಳಿ ಮಾಡಿದ್ದಾರೆ. ಆದ್ದರಿಂದ ಇವತ್ತಿನ ದಿವಸ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದೇನಂದ್ರ, ಒಂದು ಕಡೆ ಪೊಲೀಸ್ ಅಧಿಕಾರಿಗಳು ಏನು ಆರೋಪವನ್ನು ಮಾಡಿ ಕೆಲವು ಜನರನ್ನು ಇವತ್ತ ಬಂಧನವನ್ನು ಮಾಡಿ ಜ- ಇದಕ್ಕೆ ಕೋರ್ಟಿಗೆ ಕಳಿಸುವಂತ ಕೆಲಸ ಮಾಡಿದಾರ. ಬಂಧನ.